ಎಸ್ ವೀಕ್ಷಕರೇ, ಹಾಗಿದ್ರೆ ಯಾವ ಸುದ್ದಿ ಹೈಲೈಟ್ ಆಗಿದೆ, ಮೊದಲ ಸುದ್ದಿ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇದು ಕನ್ನಡಪ್ರಭದ ಮೊದಲ ಹೆಡ್ಲೈನ್ ಈ ರೀತಿಯಾಗಿದೆ. ಮುಸ್ಲಿಮರಿಗೆ ಗುತ್ತಿಗೆ ಮೀಸಲು, SC ST ಪ್ರವರ್ಗ 1 2Aಗೆ ಇದ್ದ ಮೀಸಲು ಹೆಚ್ಚಿಸಿ ಮುಸ್ಲಿಂ ಕೂಡ ಸೇರ್ಪಡೆ ಮಾಡಲಾಗಿದೆ. ಬಜೆಟ್ನಲ್ಲಿ ಮಾಡಿದ್ದ ಘೋಷಣೆ ಜಾರಿಗೆ ವಿಧೇಯಕ ಸಂಪುಟದ ಅಸ್ತು. ಎಸ್ ನೋಡಿ, ಈ ಬಾರಿಗ ಬಜೆಟ್ನಲ್ಲಿ ನಾನಾ ರೀತಿಯಾದಂಥ ಯೋಜನೆಗಳನ್ನ ಘೋಷಣೆ ಮಾಡಿದ್ದು ಇದೆ. ಅದರಲ್ಲೂ ಕೂಡ ಮುಸ್ಲಿಂ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ, ಹಿಂದುಳಿದ ವರ್ಗ, ಈ ಕ್ಷೇತ್ರಗಳ ಬಗ್ಗೆ, ಈ ಸಮುದಾಯಗಳ ಬಗ್ಗೆ ಹೆಚ್ಚಿನ ಒಲವನ್ನ ನೀಡಲಾಗಿದೆ ಅನ್ನೋದನ್ನು ಕೂಡ ಗಮನಿಸಲಾಗಿತ್ತು. ಇದಕ್ಕೆ ಒಂದಷ್ಟು ಟೀಕೆಗಳು ಕೂಡ ಆಗಿದ್ದು, ಕೇವಲ ಅವ್ರಿಗೆ ಮಾತ್ರ ಈ ಬಜೆಟ್ ಹಾಗಾದ್ರೆ ಅಂತ. ಅದಕ್ಕೆ ಕಾಂಗ್ರೆಸ್ನವರು ಸಮರ್ಥಿಸಿಕೊಂಡಿದ್ದು ಇದೊಂದು ಅಹಿಂದ ಬಜೆಟ್ ಅಂತ. ಸೊ ಈಗೇನ್ ಬೆಳವಣಿಗೆ ಆಗಿದೆ ಅಂತ ಅಂದ್ರೆ, ಏನೇನ್ ಬದಲಾವಣೆ ಆಗಿದೆ ಈ ಬಜೆಟ್ನ ನಂತರ ಅಂತ ನಾವು ಗಮನಿಸೋದಾದ್ರೆ, ರಾಜ್ಯದಲ್ಲಿ 2 ಕೋಟಿ ರೂಪಾಯಿವರೆಗಿನ ಗುತ್ತಿಗೆ ಕಾಮಗಾರಿಗಳು ಹಾಗೂ 1 ಕೋಟಿ ರೂಪಾಯಿವರೆಗಿನ ಖರೀದಿ ಸೇವೆಗಳಲ್ಲಿ ಮುಸ್ಲಿಮರಿಗೆ 2B 4% ಮೀಸಲಾತಿ ಸೇರಿ SC ST ಪ್ರವರ್ಗ 1 2A ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವಂತ KTTP ಕಾಯ್ದೆ 1999ರ ತಿದ್ದುಪಡಿ ವಿಧೇಯಕಕ್ಕೆ ಶುಕ್ರವಾರ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಅಂಗೀಕಾರವನ್ನ ಮಾಡಲಾಗಿದೆ. ಈ ಮೊದಲೇ 1 ಕೋಟಿ ರೂಪಾಯಿವರೆಗಿನ ಕಾಮಗಾರಿಗಳಲ್ಲಿ ಪರಿಶಿಷ್ಟ ಜಾತಿಗೆ 17%, 15%, ಪರಿಶಿಷ್ಟ ಪಂಗಡಗಳಿಗೆ 6.95%, ಪ್ರವರ್ಗ 1ಕ್ಕೆ 4%, 2ಗೆ 15% ಮೀಸಲಾತಿಯನ್ನ ಕಲ್ಪಿಸಲಾಗಿತ್ತು. ಇದೀಗ ಮಾರ್ಚ್ 7ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವಂತಹ ಆಯವ್ಯಯ ಭಾಷಣದಲ್ಲಿ 1 ಕೋಟಿ ರೂಪಾಯಿ ಮಿತಿಯನ್ನ 2 ಕೋಟಿ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಜೊತೆಗೆ ಈ ಎಲ್ಲ ಪ್ರವರ್ಗಗಳಿಗೆ 1 ಕೋಟಿ ರೂಪಾಯಿವರೆಗಿನ ಖರೀದಿ ಮತ್ತು ಸೇವೆಗಳಲ್ಲಿ ಮೀಸಲಾತಿ ಕಲ್ಪಿಸಲಾಗಿ ಘೋಷಣೆಯನ್ನ ಮಾಡಲಾಗಿದೆ. ಸೊ ಏನೇನು ಬದಲಾವಣೆ ಆಗುತ್ತೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗಿರುವಂತ ಒಂದು ಉತ್ತರ ಆಗಿದೆ. ಅಂದ್ರೆ ಇದು ಅನೌನ್ಸ್ ಮಾಡಾಯ್ತಲ್ವಾ, ಸೊ ಇದಕ್ಕೆ ಸಮ್ಮತಿ ಕೂಡ ಸಿಕ್ಕಿದೆಯಲ್ಲ, ಅಂಥದ್ದು ಏನ್ ಮೇಜರ್ ಆಗಿ ಬದಲಾವಣೆ ಆಗುತ್ತೆ ಅನ್ನೋದೊಂದು ಪ್ರಶ್ನೆ. ಸೊ ಅದು ಏನೇನು ಬದಲಾವಣೆ ಆಗುತ್ತೆ ಅಂತ ನೋಡೋದಾದ್ರೆ, ಈವರೆಗೆ SC ಮತ್ತು ST 2A ಪ್ರವರ್ಗಕ್ಕೆ 1 ಕೋಟಿ ರೂಪಾಯಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲನ್ನು ಒದಗಿಸಿತ್ತು ಸರ್ಕಾರ ಈ ಹಿಂದೆ ಮತ್ತು ಈವರೆಗೆ. ಇದೀಗ ಕಾಮಗಾರಿ ಮಿತಿಯನ್ನ 2 ಕೋಟಿ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. 2A ಜೊತೆಗೆ ಮುಸ್ಲಿಮರು ಇರುವಂತ 2B ಪ್ರವರ್ಗ ಕೂಡ ಇದಕ್ಕೆ ಸೇರ್ಪಡೆಯನ್ನ ಮಾಡಲಾಗಿದೆ. ಮೀಸಲಿನ ಜೊತೆಗೆ 2B ಪ್ರಮಾಣ ಪತ್ರ ಪಡೆಯೋಕೆ ಆದಾಯ ಮಿತಿ ವಿಧಿಸುವಂತಿಲ್ಲ ಅಂತ ಕಾಯ್ದೆ ತಿದ್ದುಪಡಿಯಲ್ಲಿ ಪ್ರಸ್ತಾಪವನ್ನು ಮಾಡಲಾಗಿದೆ. KTTP ತಿದ್ದುಪಡಿ ವಿಧೇಯಕ 2025 ವಿಧಾನಮಂಡಲದ ಪ್ರಸಕ್ತ ಅಧಿವೇಶನದಲ್ಲೇ ಮಂಡಿಸಿ ಅನುಮೋದನೆಗೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಸೊ ಇದು ಬಜೆಟ್ ಆದ ನಂತರದ ಬೆಳವಣಿಗೆಯನ್ನ ನಾವು ಗಮನಿಸ್ತಾ ಇದ್ದೀವಿ. ಸೊ ಇದಕ್ಕೊಂದಷ್ಟು ಟೀಕೆಗಳು ವ್ಯಕ್ತವಾಗಿದ್ದು ಇದೆ, ಆರೋಪ ಪ್ರತ್ಯಾರೋಪಗಳಾಗಿದ್ದು ಇದೆ. ಇದನ್ನ ಕಾಂಗ್ರೆಸ್ನವರು ಮತ್ತು ಸರ್ಕಾರ ಸಮರ್ಥನೆ ಮಾಡಿಕೊಂಡಿದ್ದು ಇದೆ. ಸೊ ಇದಕ್ಕೆ ಅಂತ ಈಗ ಸಂಪುಟ ದಲ್ಲೂ ಕೂಡ ಅಸ್ತು ಅಂತ ಹೇಳಿರುವಂಥದ್ದು. ಇದು ಈಗಿನ ಬೆಳವಣಿಗೆಯನ್ನು ನಾವು ಗಮನಿಸ್ತಾ ಇದ್ದೀವಿ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ. ಸೊ ಇನ್ನು ಇದೇ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳು, ಸ್ಟೇಟ್ಮೆಂಟ್ಗಳು ಇದೆಲ್ಲವನ್ನ ನಾವು ಗಮನಿಸ್ತಾ ಇದ್ದೇವೆ. ಕೆಪಿಎಸ್ಸಿ ಅಧ್ಯಕ್ಷ ಸದಸ್ಯರ ಆಯ್ಕೆಗೆ ಒಂದು ಸರ್ಚ್ ಕಮಿಟಿಯನ್ನ ರಚನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನು, ಸದಸ್ಯರ ಸಂಖ್ಯೆಯನ್ನ ಕಡಿತಗೊಳಿಸೋಕೆ ಪರಿಶೀಲನೆ, ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರ ಆಯ್ಕೆ ಹಾಗೂ ಕೆಪಿಎಸ್ಸಿಗೆ ಸುಧಾರಣೆ ತರುವ ಕುರಿತು ಶಿಫಾರಸು ಮಾಡೋಕೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರನ್ನ ಒಳಗೊಂಡ ಶೋಧನಾ ಸಮಿತಿ ರಚಿಸೋಕೆ ಶುಕ್ರವಾರ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಮಾಡಲಾಗಿದೆ. ಯಾಕಂದ್ರೆ ಕೋರ್ಟ್ ಸರಿಯಾಗಿ ಚಾಟಿ ಬೀಸಿತ್ತು, ಮಾಡಂಗಿದ್ರೆ ಕರೆಕ್ಟಾಗಿ ನೀವೇ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ನಾವು ಎಂಟರ್ ಆಗ್ಬೇಕಾಗತ್ತೆ. ಸೊ ಏನೇನು ವ್ಯವಸ್ಥೆ ಬೇಕು, ಏನೇನು ಬದಲಾವಣೆ ಬೇಕು ಅದನ್ನ ಆದಷ್ಟು ಬೇಗ ತರಲೇಬೇಕು, ಒಂದು ಪಾರದರ್ಶಕತೆ ಅನ್ನೋದು ಇದರಲ್ಲಿ ಇರಲೇಬೇಕು, ನೀವು ಮಾಡ್ತೀರೋ ಇಲ್ವಾ ನಾವು ಮಾಡಬೇಕು ಅಂತ ಕೋರ್ಟ್ ಕೇಳಿತು. ಸೊ ಇದೆಲ್ಲ ಆದ್ಮೇಲೆ ಫೈನಲಿ ಎಚ್ಚೆತ್ಕೊಂಡಿದ್ದಾರೆ. ಇದು ಒಂದಷ್ಟು ಬದಲಾವಣೆ ಮತ್ತು ಬೆಳವಣಿಗೆ ಪ್ರಮುಖವಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಆಗಿದೆ.